ಬಂಡವಾಳಶಾಹಿಗಳ ತುಳಿತಕ್ಕೆ ಸಿಕ್ಕಿ ಎಷ್ಟೋ ಜನ ನರಳುತ್ತಾ ಇದ್ದಾರೆ. ನಾನು ಹೇಳುತ್ತಿರುವುದು ಏನೆಂದರೆ, ಎಷ್ಟೋ ಜನಕ್ಕೆ ಬೆಂಗಳೂರಿನಂತಹ ಶಹರಿನಲ್ಲಿ ಮನೆಯನ್ನು ಮಾಡಿಕೊಂಡು ಸ್ವಂತ ಗೂಡನ್ನು ಕಟ್ಟಿಕೊಳ್ಳಬೇಕೆಂಬ ಆಸೆ ಹಂಬಲ ಜಾಸ್ತಿ ಇರುತ್ತದೆ. ಆ ಆಸೆಗೋಸ್ಕರ ತಾವು ದುಡಿದಿದ್ದಂತಹ ಹಣವನ್ನು ತನ್ನ ಒಂದು ಆಸೆಗಳನ್ನು ಈಡೇರಿಸಿಕೊಳ್ಳೋಕ್ಕೋಸ್ಕರ ಅವರು ತಮ್ಮ ಹಣವನ್ನು ಬಂಡವಾಳಶಾಹಿಗಳ ಕೈಯಲ್ಲಿ ಇಡುತ್ತಾರೆ. ಆದರೆ ಅವರುಗಳು ಇವರಿಗೆ ನಂಬಿಸಿ ಕೆಲವೊಂದು ಸಲ ಇವರ ದುಡ್ಡನ್ನು ಸಹ ಲಪಟಾಯಿಸುತ್ತಾರೆ ಅಥವಾ ಸತಾಯಿಸಿ ಸತಾಯಿಸಿ ಎಷ್ಟೋ ವರ್ಷಗಳ ನಂತರ ಅವರಿಗೆ ಮನೆಯನ್ನು ಕೊಡುತ್ತಾರೆ. ಅದು ಹೆಚ್ಚಿನ ದರದಲ್ಲಿ ಕೊಡುತ್ತಾ ಇದ್ದಾರೆ. ಇದನ್ನು ಮನಗಂಡಂತಹ ಸರ್ಕಾರ ಇದನ್ನು ಯಾವುದಾದರೂ ಒಂದು ಮಾರ್ಗದಲ್ಲಿ ಕಡಿವಾಣ ಹಾಕಬೇಕೆಂಬ ದೃಷ್ಟಿಯಿಂದ ನಮ್ಮ RERA ಕಾಯ್ದೆಯನ್ನು ತಂದಿರುತ್ತಾರೆ. RERA ಕಾಯ್ದೆ ಎಂದರೆ ರಿಯಲ್ ಎಸ್ಟೇಟ್ ರೆಗ್ಯುಲೇಟರಿ ಅಥಾರಿಟಿ ಎಂದು. ಈ RERA ಕಾಯ್ದೆ ಯಾವ ರೀತಿ ಇರುತ್ತೆ ಅಂತಂದರೆ, 500 ಚದುರ ಮೀಟರ್ಗಿಂತನೂ ಸಹ ಹೆಚ್ಚು ಇದ್ದಾಗ ಯಾರು ರಿಯಲ್ ಎಸ್ಟೇಟ್ ಅನ್ನು ಮಾಡಿಕೊಂಡು ಹೋಗ್ತಾರೋ ಅಂತಹ ವ್ಯಕ್ತಿಗಳಿಗೆ ರಿಯಲ್ ಎಸ್ಟೇಟ್ ರೆಗ್ಯುಲೇಟರಿ ಕಾಯ್ದೆ ಅನ್ವಯ ಅವರು ಆ ಒಂದು ಅಥಾರಿಟಿಯಿಂದ ಒಂದು ಪರ್ಮಿಷನ್ ತಗೊಂಡು ನಂತರ ಅವರು ತಮ್ಮ ಬಿಸ್ನೆಸ್ಸನ್ನು ಪ್ರಾರಂಭಿಸಬೇಕಾಗಿರುತ್ತದೆ. ಸೊ ಹೀಗಾಗಿ ಅವರಿಗಿಂದ ಸಿಲುಕಿಕೊಂಡಂತಹ ವ್ಯಕ್ತಿಗಳಿಗೆ ಅನುಕೂಲವಾಗಬೇಕೆಂಬ ದೃಷ್ಟಿಯಿಂದ ಕರ್ನಾಟಕ ಸರ್ಕಾರ ಆಗಲಿ ಕೇಂದ್ರ ಸರ್ಕಾರವಾಗಲಿ ಮನಗಂಡ ತಂದಂತಹ ಒಂದು ಕಾಯ್ದೆನೇ ರಿಯಲ್ ಎಸ್ಟೇಟ್ ರೆಗ್ಯುಲೇಟರಿ ಅಥಾರಿಟಿ ಎಂದು.